Hi, hello friends, welcome to my channel Yakshitha Tulu vlogs. ಎಂಚೊಲ್ಲರ್ ಮಾತೆರ್ಲ? ಆ್ಯಂಡ್ ಇಂಥ ವೀಡಿಯೋಡು ಯಾನೆ ಶೃಂಗೇರಿದ ವೀಡಿಯೋ ಮಲ್ತೊಂದುಲ್ಲೆ. ಎಂಕುಲು ಶೃಂಗೇರಿ ಪೋದಿತ್ತ ಎನ್ನ ಎಂಕ್ಲ ಬಾಲದ ಅಕ್ಷರಾಭ್ಯಾಸ ಮಲ್ಪಾರ ಪಂಡದು. ಸೊ ಅಲ್ತ ವೀಡಿಯೋ ನಿಕ್ಲೊಟ್ಟಿಗೆ ಶೇರ್ ಮಲ್ತೊಂದುಲ್ಲೆ. ಶೃಂಗೇರಿಗೆ ಎಂಕ್ಲ ಪೋಯಿನ ಜರ್ನಿ ಎಂಚ ಇತ್ತುಂಡು, ಬೊಕ್ಕ ಅಲ್ಪ ಅಕ್ಷರಾಭ್ಯಾಸ ಮಲ್ಪಾಯನ ಎಕ್ಸ್ಪೀರಿಯನ್ಸ್ ಎಂಚ ಇತ್ತುಂಡು ಮತ್ತೆ ಫುಲ್ ಕಂಪ್ಲೀಟ್ ಇಂಥ ವೀಡಿಯೋ ನಿಕ್ಲೊಟ್ಟಿಗೆ ಶೇರ್ ಮಲ್ತೊಂದುಲ್ಲೆ. So please subscribe my channel and ಮಲ್ಪ್ಲೇ ಪಣ್ಣೊಂದು ಇಂಥ ವೀಡಿಯೋನ ಸ್ಟಾರ್ಟ್ ಮಲ್ಪುಗ ಬಲೆ. ಆ್ಯಂಡ್ ಎಂಕುಲು ಬತ್ತದು ಉಪ್ಪಿನಂಗಡಿ ಗುರುವಾನ್ಕೆರೆ ಆ ರೂಟ್ ಬರ್ತನೆ. ಅಂಚ ಬಜಗೋಲಿಡ್ ಎಂಕಿ ಎಂಕುಲು ಟರ್ನ್ ದೆತೊಂಡ. ಆ ಬಜಗೋಲಿಡ್ ಬೊಕ್ಕ ಒಂಚೂರು ದುಂಬು ಪೋನಗ ಮುಲ್ಪ ಕುದುರೆಮುಖ ಅಂಚಿನ ಡಿವಿಷನ್ ಪಂದ್ ಅಲ್ಪ ಚೆಕ್ ಪೋಸ್ಟ್ ತಿಕ್ಕುಂಡು. ಅಲ್ಪ ನಮಕ್ ಒಂಜಿ ಪಾಸ್ ಕೊರ್ಪೆರ್. ಆ ಪಾಸ್ ನಮ ಅಲ್ಪ ಕಲೆಕ್ಟ್ ಮಲ್ಪೊಡು. ಆ್ಯಂಡ್ ಕಲೆಕ್ಟ್ ಮಲ್ತ್‌ದ್ ನೆಕ್ಸ್ಟ್ ನನೊಂಜಿ ಚೆಕ್ ಪೋಸ್ಟ್ ತಿಕ್ಕುಂಡು. ಅಲ್ಪ ಎಂಕ್ಲೆನ ಹ್ಯಾಂಡ್ ಓವರ್ ಮಲ್ಪೊಡು. ದಾಯೆ ಪಂಡ ನಮ ಇಂಚಿರ್ದ್ ಪೋಯಿನ ವೆಹಿಕಲ್ ಕರೆಕ್ಟ್ ಆದ್ ರೀಚ್ ಆತುಂಡ ಅಂದ್ ಒಂಜಿ ಕನ್ಫರ್ಮೇಷನ್ ಆದಿಪ್ಪೊಡು ಅಕ್ಲೆಗ್. ಅಂಚನೆ ಎಂಕ್ಲು ದುಂಬು ಪೋವೊಂದು ಶೃಂಗೇರಿಗೆ ಪೋವೊಂದುಲ್ಲ ಒಂದು on the way to Sringeri. ಮುಲ್ಪ ತೂಲೆ ಏತ್ ಮೈಂದ್ ಪಂಡ ಮೈಂದ್, ಒಂಜಿ 4-5 ಕಿಲೋಮೀಟರ್ ದಾತ್ ಎಂಕ್ಲೆಗ್ ಮಾರ್ಗನೆ ತೋಜೊಂದಿಜ್ಜಾಂಡ್. ಮಸ್ತ್ ಸ್ಲೋ ಆದ್ ಡ್ರೈವ್ ಮಲ್ತೊಂದು ಪೋಯಿನೆ. ನಿಕ್ಲೆಗೆ ತೂವೊಲಿ ಮುಲ್ಪ ವೀಡಿಯೋಡು. ಮಸ್ತ್ ಪಂಡ ಮಸ್ತ್ ಮೈಂದ್ ಇತ್ತುಂಡು. ಪಂಡ ಎಂಕ್ಲು ಬೊಲ್ಪು ಬೇಗ ಜರ್ನಿ ಸ್ಟಾರ್ಟ್ ಮಲ್ತಿತ್ತ, 4:45ಕ್ ಮಾತ ಜರ್ನಿ ಸ್ಟಾರ್ಟ್ ಮಲ್ತಿತ್ತ. ಅಂಚಾದ್ ಒಂಜಿ 7, 7:30ಕ್ ಮಾತ ನಮ್ಮ ಶೃಂಗೇರಿಗೆ ರೀಚ್ ಆತ.
ಶೃಂಗೇರಿ ದೇವಸ್ಥಾನ ರೀಚ್ ಆದ್ವಿ.
ಬತ್ತಂಡು ಎಂಕುಲು ರೀಚ್ ಆಯ.
ಇಲ್ಲಿ ಕಾಣ್ತಾ ಇದೆ ಅದೇ ದೇವಸ್ಥಾನ.
ಅವೇ ಶೃಂಗೇರಿ. ಆ್ಯಂಡ್ ಶೃಂಗೇರಿ ಮಾತ್ರ ಲೈಕ್ ಎಣ್ಮ ಎಣ್ಮರೆ ಮುಟ್ಟರ ನಮಕ್ ಮೈಂದ್ ಇತ್ತಿನ ಅಲ್ಪ ಕಂಪ್ಲೀಟ್ ದೇವಸ್ಥಾನ ತೂಯೆರೆ ಆಪುಜಂಡ ಆ ದ್ವಾರ ಮಾತ. ಅಂದು ಬೊಕ ಒಂಜಿ ಎಣ್ಮರೆಡ್ ಬೊಕ್ಕ ಒಂಚೂರು ಮೈಂದ್ ಮಾತ ಕಮ್ಮಿ ಆಂಡ್. ಇತ್ತೆ ಎಂಕ್ಲ ರೀಚ್ ಆಯ. ರೀಚ್ ಆದ್ ನನ ಕಾರ್ ಪಾರ್ಕಿಂಗ್ ಮನ್ಪೆರೆ ಉಂಡು. ಇಂಚ ಉಂದುವೇ ರೋಡ್ ಚೂರು ಸ್ಟ್ರೈಟ್ ತಿರ್ತ್ ಪೋಂಡ ಅಲ್ಪನೆ ಪಾರ್ಕಿಂಗ್, ಮಲ್ಲ ಪಾರ್ಕಿಂಗ್ ಸ್ಲಾಟ್ ಉಂಡು. ಅಲ್ಪನೆ ಪಾರ್ಕಿಂಗ್ ಮನ್ಪೆರೆ ಆಪುಂಡು. ಅಂದ್ ಇತ್ತೆ ಮುಲ್ಪ ನಿಕುಲು ತೂವೊಂದಿಪ್ಪುನವು ಉಂದು ಪಾರ್ಕಿಂಗ್ ಏರಿಯಾ. ಸೊ ಪಾರ್ಕಿಂಗ್ ಮಲ್ತುದು ಅಂಚಿ ಚೂರು ದುಂಬು ಬನ್ನಗನೆ ಅಲ್ಪ ನಮ್ಮ ಲೆಫ್ಟ್ ಸೈಡ್ ಮಾತ ಒಂದು ಪೇ ಅಂಡ್ ಯೂಸ್ ಟಾಯ್ಲೆಟ್ಸ್ ಮಾತ ಉಂಡು. ಮಸ್ತ್ ಕ್ಲೀನ್ ಉಂಡು ಟಾಯ್ಲೆಟ್ ಲ. ಪಂಡ ನಮ್ಮ ಲಾಂಗ್ ಜರ್ನಿ ಮಂತ್ ಟಾಯ್ಲೆಟ್ ಬೋಡಾಪುಂಡು ನಮಕ್ ಪೋಯೆರೆ. ಅಂಚಾದ್ ಅಲ್ಪ ಪೇ ಅಂಡ್ ಯೂಸ್ ಟಾಯ್ಲೆಟ್ಸ್ ಉಂಡು. ಸೊ ಐಡ್ದ್ ಬೊಕ್ಕ ಬೊಕ್ಕ ಮಸ್ತ್ ಹೋಟೆಲ್ಸ್ ಲ ಉಂಡು ಚಾ ಮಾತ ಪರಿಯೆರೆ. ಆ್ಯಂಡ್ ನೆಕ್ಸ್ಟ್ ನಮ್ಮ ಸ್ಪಾಟ್ ಬತ್ತ್ ಹೋಟೆಲ್ ನಾಡೊಂದುಲ್ಲ. ಅಲ್ಪ ಒಂಜಿ ಉಡುಪಿ ಹೋಟೆಲ್ ಪಂಡುದು ಇತ್ತುಂಡು. ಅಂಚ ಇತ್ತೆ ಉಡುಪಿ ಹೋಟೆಲ್ ಗ್ ಪೋವೊಂದುಲ್ಲ.
ಆ್ಯಂಡ್ ಆನ್ the way ದೇವಸ್ಥಾನ ಪೋನಾಗ ಮುಲ್ಪ ಹಣ್ಣುಕಾಯಿ ಮಾತ ಉಂಡು. ಸೊ ಹಣ್ಣುಕಾಯಿ ಮನ್ಪೊಡು ಇತ್ತುಂಡ ದೆತೊನೊಲಿ. ಎಂಕ್ಲು ಹಣ್ಣುಕಾಯಿ ದೆತ್ತೊಂದಿತ್ತ. ಅಂಚನೆ ಕುರ್ಲರಿ ತಿಕ್ಕುಂಡು ನಲ್ಪ ಮೀನ್ಗ್ ಪಾಡೆರೆ ಪಂಡದು. ಅಂಚ ಬೋಡಿತ್ತಿನ ಕುರ್ಲರಿಲ ದೆತೊನೊಲಿ. ಅಲ್ಪ ಮೀನ್ ಪಾಡೆರೆ ಇಪ್ಪುಂಡು. ಅಂಚನೆ ಇಂಚನೆ ಆನ್ the way ಮಸ್ತ್ ನಿಕ್ಲೆ ಜೋಕ್ಲೆನ ಗೊಬ್ಬುನ ಐಟಮ್ಸ್ ಆವಡ್, ದೇವಸ್ಥಾನ ಅಂಚನೆ ಹಣ್ಣುಕಾಯಿ ಅವು ಮಾತ ಉಂಡು. ಆ್ಯಂಡ್ ಅಕ್ಷರಾಭ್ಯಾಸ ಮಲ್ಪುನಗ ಸ್ಲೇಟ್ ಮಾತ ನಮಕ್ ದೇವಸ್ಥಾನಡೆ ಕೊರ್ಪೆರ್. ಅಂಚದ ಏನ್ ಪತೊಂದು ಪೋಡೊಂದು ಇಜ್ಜಿ ಸ್ಲೇಟ್ ಮಾತ. ಆ್ಯಂಡ್ ಇತ್ತೆ ಮುಲ್ಪ ಸೇವಾ ಕೌಂಟರ್ ಫಸ್ಟ್ ನಮ್ಮ ಕೌಂಟರ್ಡ್ ರಶೀದಿ ಮಲ್ಪಾವೊಡು ಆ ಅಕ್ಷರಾಭ್ಯಾಸ ಇತ್ತುಂಡ. ಆಕ್ಚುಲಿ ಯಾನೊಂದು ಸೆಕೆಂಡ್ ಟೈಮ್ ಬರೊಂದಿಪ್ಪುನೆ ಶೃಂಗೇರಿಗ್. ನೆಡ್ದುಂಬುರ ಕಾಲೇಜ್ ಡೇಸ್ ಬತ್ತಿತ್ತೆ. ಆ್ಯಂಡ್ ಆ ಪಿಕ್ ಇತ್ತುಂಡ ಮುಲ್ಪ ಅಟ್ಯಾಚ್ ಮಲ್ತಿತ್ತೆ ಯಾನ್. ಮಸ್ತ್ ಪಂಡ ಎಂಕೊಂದು ಮಸ್ತ್ ಖುಷಿ ಆಂಡ್ ದೇವಸ್ಥಾನ ತೂದು. ಆ್ಯಂಡ್ ಎಂಕ್ಲು ಈ ಸರ್ತಿ ಪೋನಾಗ ಒಂದು ನೀರ್ದಡೆ ಪೋರೆ ಮಾತ್ರ ಬುಡೊಂದಿಜ್ಜಾಂಡ್, ದಾದ ವಿಷಯ ಗೊತ್ತುಜ್ಜಿ. ಫುಲ್ ಗೇಟ್ ಮಾತ ಪಾಡ್ದ್ ಏನ್ ಬಂದ್ ಮಂತಿತ್ತೆರ್. ಅಂಚ ನೀರ್ದಡೆ ಪೋಯೆರೆ ಆತಿಜಿ. ಅಂಚನೆ ಕುರ್ಲರಿ ಪಂದಿತ್ತೆ ಯಾನ್. ಸೊ ಕುರ್ಲರಿಲ ನಮಕ್ ಪಾಡ್ರೆ ಆಪುಜಿ, ದುಂಬು ಮಾತ ನಮಗೆ ಪಾಡ್ರೆ ಆಪಿತ್ತುಂಡು. ಇತ್ತೆ ಅಲ್ಪ ಸೆಕ್ಯೂರಿಟಿ ದಕಲ್ಡ ಕೊರೊಡು ಆ್ಯಂಡ್ ಅಕುಲು ಪೋದು ಪಾಡ್ವೆರ್. ಆ್ಯಂಡ್ ಎಂಕ್ಲು ತೂವೊಲಿ.
ಆ್ಯಂಡ್ ನಮ್ಮ ಪೋಯ್ಬೇರಿಕೆ ಅಕ್ಷರಾಭ್ಯಾಸ ಚೀಟಿ ಮನ್ಪಾಡು 500 ರೂಪಾಯಿ ಕೊರ್ತು. ಆ್ಯಂಡ್ ಪೂಜೆ ಬತ್ತು ಬೊಲ್ಪ 8 ಗಂಟೆ 1 ಗಂಟೆ ಮುಟ್ಟ ಉಂಡು. ಅಂಚನೆ ಎಂಕ್ಲ ಐತ ಮಾತ ಆದಿತ್ಯ ನಮ್ಮ ಅಕ್ಷರಾಭ್ಯಾಸದ ಮಲ್ಪಾರೆಂದು ಬತ್ತ ಬಾಲೆಗ್. ಫಸ್ಟ್ಗೆ ಅಕ್ಲ ಅರಿ ಕೊರ್ಪೆರ್. ಅರಿಲ ಅರಶಿನ, ಅರಶಿನದ ಕೊಂಬು, ಮಂಜಲ್ದ ಕೊಂಬು. ಸೊ ಐಟ್ ನಮ್ಮ ಶ್ರೀಂದ್ ಬರೆಯೋಡು ಮೂಜಿ ಸತಿ. ಆ್ಯಂಡ್ ನಮ್ಮ ಸ್ಲೇಟೆಡ್ ಆ್ಯಂಡ್ ನಮ್ಮ ಅರಿಟ್ ಮೂಜಿ ಸತಿ ಶ್ರೀಂದ್ ಬರೆಯನ ಬೊಕ್ಕ ಪುರೋಹಿತರು ಮತ್ತೆ ನಮಕ್ ಪನೀರ್ ಇಪ್ಪುಂಡು. ಐಡ್ ಬೊಕ್ಕ ನೆಕ್ಸ್ಟ್ ನಮಕ್ ಸ್ಲೇಟ್ ಕೊರ್ಪೆರ್. ಸೊ ಸ್ಲೇಟ್ ಅಲ್ಪನೆ ಕೊರ್ಪೆರ್, ನಮ್ಮ ಪತೊಂದು ಪೋವೊಂದಿಜ್ಜಿ. ಆ್ಯಂಡ್ ಐಟ್ ನಮಕ್ ಬರೆಯರೆ ಪನ್ಪೆರ್, ಓಂ ಶ್ರೀ ಅಂದು ಶ್ರೀ ಮಹಾಗಣೇಶಾಯ ನಮಃ, ಸರಸ್ವತಿ ನಮಃ, ಗುರುಭ್ಯೋ ನಮಃ ಅಂಚ ಮಾತ ಬರೆಯರೆ ಪನ್ಪೆರ್. ನಮ್ಮ ಬರೆಯೋಡು, ಜೋಕುಲ್ನ ಕೈ ಪತ್ತದ್ ಬರೆಪಾವೊಡು. ಉಂದು ಮಾತ್ರ ಬರೆನಗ ಮಸ್ತ್ ಖುಷಿ ಆಪುಂಡು ಮಾತ್ರ. ಜೋಕ್ಲೆನ ಕೈ ಪತ್ತದ್ ವೃದ್ಧಿ ಅಂತೂ ಕೇಣೊಂದೇ ಇಜ್ಜಂಡ್ ಬರೆಯರೆ. ಪಂಡ ಆಲೆ ಬರೆಪೆ ಪಂಡದು ಕೈ ಪತ್ತೊರ್ಚಿಂದ್ ಪನೊಂದಿತ್ತಲ್. ಅಂಚ ಮಾತ ಮಲ್ತುದು ಎಂಚಲ ಬರೆಪಾದ್ ಲಾಸ್ಟ್ಗ್ ಆಯಿ ಬರೆಯರೆ ಪನ್ಪೆರ್. ಸೊ ಆಯಿ ಬರೆಯೊಡು. ಆತ್ ಮಲ್ತುದು ಕೈ ಮುಗಿದ್ ಐಟ್ ಬೊಕ್ಕ ನಮಕ್ ಪ್ರಸಾದ ಕೊರ್ಪೆರ್. ಆ್ಯಂಡ್ ಮಧ್ಯಾಹ್ನ ವನಸ್ಲ ಉಂಡು. 1 ಗಂಟೆ 2 ಗಂಟೆ ಅಂಚ ಆಪುಂಡು. ವನಸ್ಲ ಮಲ್ತ್ ಬರೊಲಿ. ಆ್ಯಂಡ್ ಎಂಕ್ಲು ವನಸ್ಗ್ ಉಂತಿಜ, ಲೇಟ್ ಆಪುಂಡು ಪಂಡ್ದ್. ಹೃದಯ ಬರೆಪಾದ್ ಐಟ್ ಬೊಕ್ಕ ದೇವಸ್ಥಾನ ಮಾತ ತೂದು ಬೊಕ್ಕ ರಿಟರ್ನ್ ಬತ್ತ. ಮುಲ್ಪ ತೂಲೆ, ನಮ ಬರೆನಾಲ ಕೈ ಪತ್ತುದು ಬರೆಪಾಯಿನವು ಸರಿಯಾದ್ ಬರೆಯರೆ ಬುಡ್ತಿಜಲ್. ಒಂಜಿ ಗಣೇಶ ನಮ್ಮ ಒಂಜಿ ಕರೆಕ್ಟ್ ಆದ್ ಬರೆತನ ಆತೆ. ಅಂಚಿತ್ತ ಎಂಕ್ಲ ಬರೆಪದ್ ಮಾತ ಆಂಡ ನನ ಪ್ರಸಾದ ದೆತ್ತೊನರೆ ಪೋವೊಂದುಲ್ಲ. ಆ್ಯಂಡ್ ಫ್ರೆಂಡ್ಸ್, ತೂಯರ ತಿನ್ನಿತ ವಿಡಿಯೋ. ಸೊ ಉಂದು ಆದಿತ್ತು ಎಂಕ್ಲ ಶೃಂಗೇರಿದ ಬ್ಯೂಟಿಫುಲ್ ಮೊಮೆಂಟ್ಸ್. ಸೊ ನಿಕ್ಲೆಲ್ಲ ಮಾತ್ರ ಇಷ್ಟ ಆತನಂದು ಎನ್ನಿದಾನೆ. ಇಷ್ಟ ಆದಿತ್ತನ ವೀಡಿಯೋ ಕೊಂಚ ಲೈಕ್ ಕೊರ್ಲೆ. ಅಂಚ ನಿಕ್ಲು ಹೊಸ ಬೇರೆ ನನ್ನ ಚಾನಲ್ ತೂವೊಂದಿತ್ತಾರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮನ್ಪುಲೆ. ಅಂಚನೆ ಬೆಲ್ ಐಕಾನ್ಲ ಒತ್ತುನ ಮರಪೊಡ್ಚಿದೆ ಪಂಡ ನೆಕ್ಸ್ಟ್ ಟೈಮ್ ವೀಡಿಯೋ ಅಪ್ಲೋಡ್ ಮನ್ಪುನಾಗ ನಿಕ್ಲೆ ನೋಟಿಫಿಕೇಶನ್ಸ್ ಬರ್ಪುಂಡು. ಸೊ ನಿಕ್ಲೆ ಸಬ್ಸ್ಕ್ರೈಬ್ ದಕೈತ ಬೆಲ್ ಐಕಾನ್ ಉಂಡು, ಸೊ ಐನ್ ಕ್ಲಿಕ್ ಮನ್ಪುಲೆ ಪಂಡೊಂದು ಇಂತ ವೀಡಿಯೋ ನೀಡೆಗೆ ಎಂಡ್ ಮನ್ಪುಂದುಲ್ಲೆ. ಅಂಚನೆ ಯಾನಿಕ್ಲೆ ತಿಕ್ಕುವೆ ನನೊಂಜಿ ಇಂಟ್ರೆಸ್ಟಿಂಗ್ ವೀಡಿಯೋದೊಟ್ಟಿಗೆ. ಆಡೆ ಮುಟ್ಟ ಬಾಯ್ ಬಾಯ್, ಟೇಕ್ ಕೇರ್.